ಐವತ್ತು ವರ್ಷದಿಂದ ಇದ್ದೀವಿ ಮೇಡಮ್ ಇಲ್ಲಿ. ಸಮಾಧಾನ. ಭಾರಿ ಬಡಸ್ತನದಲ್ಲಿ ಇದ್ದೀವಿ ಮೇಡಮ್. ನಮ್ಗೆ
ಮೇಡಮ್, ನಾವ್ ಇಷ್ಟು ವರ್ಷದಿಂದ ಇದ್ದೀವಿ ಮೇಡಮ್, ಯಾರು ನಮ್ಗೆ ಏನು ಮಾಡ್ಕೊಡ್ತಾ ಇಲ್ಲ ಮೇಡಮ್. ನೀವಾದ್ರೂ ಮಾಡ್ಕೊಡಿ ಮೇಡಮ್. ಎಷ್ಟು ವರ್ಷ ಆಯ್ತು ಮೇಡಮ್? ಅರವತ್ತು ಎಪ್ಪತ್ತು ವರ್ಷ ಆಯ್ತು ಮೇಡಮ್.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು.
ಅಲ್ಲ, ನಮ್ಮಂತ ಬಡವ್ರಿಗೆ ಕಣ್ಣಿಗೆ ಪ್ರಪಂಚ ಕಣ್ಣೇ ಕಾಣಿಸ್ತಾ ಇಲ್ವಾ ಮೇಡಮ್?
ದಯವಿಟ್ಟು ನೋಡಿ ಮೇಡಮ್.
ಏನೋ ನಮ್ಮ ಪರಿಸ್ಥಿತಿ ನೀವೇ ನಾ- ನಿಮ್
ಅಷ್ಟೇ ಸ್ವಾಮಿ, ನಿಮ್ಮನಿಂದ ನಾವು
ಬಡವ್ರು ಬದುಕ್ತಾ ಇದೀವಿ ಅಂತ ಸರ್ಕಾರದಿಂದ ಮಾಡ್ಕೊಟ್ರೆ ನಿಮ್ಗೂ ಒಂದು ದೇವ್ರು ಅಂತ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ ಮೇಡಮ್.
ಅಲ್ಮಾರಿ ಜನ.
ಎಂಥ ಸ್ಥಿತಿಯಪ್ಪ ಇದು. ನಾನು ನಾನು ಎಷ್ಟು ಅಲೆಮಾರಿ ಸಮುದಾಯಗಳ ಹತ್ರ ಹೋಗಿದ್ದೀನಿ. ಈ ವ್ಯವಸ್ಥೆ ನೋಡ್ರೆ ಫಸ್ಟ್ ಟೈಮ್.
ಹೆಲ್ಪ್ ಮಾಡ್ಕೊಡಿ ಮೇಡಮ್ ನಮ್ಗೆ.
ನಿಮಗೆ ಸಹಾಯ ಮಾಡಬೇಕು ಅಂತಾನೆ ನಾನು ಬಂದಿರೋದು. ಇಮಿಡಿಯೇಟ್ಲಿ ಅವ್ರು ಏನೆಲ್ಲ ಮಾಡ್ತಾರೆ ಮಾಡಬೇಕು. ಹಿಂಗಿರೋದಂತೂ ಸಾಧ್ಯ ಇಲ್ಲ.